ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ಲಾಗಿ ಕೆಂಪು ಚಟ್ನಿ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಕೆಂಪು ಚಟ್ನಿ ಪ್ರತಿಯೊಬ್ಬರು ಮಾಡ್ತಾರೆ, ಆದರೆ ಈ ರೀತಿ ಮಾಡಿದ್ದನ್ನು ನಾನು ಯಾವತ್ತೂ ನೋಡಿಲ್ಲ. ಹಾಗಾಗಿ ಒಂದು ಡಿಫ್ರೆಂಟ್ ಆಗಿರುವಂಥ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಕಡಾಯಿ ಬಿಸಿ ಆದ ನಂತರ 2 ಟೇಬಲ್ ಸ್ಪೂನ್ ಎಣ್ಣೆ ಕೂಡ ಹಾಕಿದ್ದೀನಿ. ಇಲ್ಲಿ ನಾನು 250 ಗ್ರಾಮ್ ಹಣ್ಣು ಮೆಣಸಿನಕಾಯಿ, 250 ಗ್ರಾಮ್ ಒಣಮೆಣಸಿನಕಾಯಿ ತಗೊಂಡಿದ್ದೀನಿ. 2 ಕೆಂಪು ಮೆಣಸಿನಕಾಯಿಯನ್ನೇ ನಾನಿವತ್ತು ಬಳಸ್ತಾ ಇರೋದು. ಎಣ್ಣೆ ಬಿಸಿಯಾದ ನಂತರ ಮೊದಲಿಗೆ ಹಣ್ಣು ಮೆಣಸಿನಕಾಯಿ ಫ್ರೈ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಫ್ರೈ ಮಾಡಬೇಕು. ಅಂದರೆ ನಮಗೆ ಚಟ್ನಿ ಅನ್ನೋದು ತುಂಬಾ ರುಚಿಕರವಾಗಿ ರೆಡಿಯಾಗುತ್ತೆ. ಇಲ್ಲಿ ನೋಡಿ, ಇಷ್ಟು ಫ್ರೈ ಮಾಡಿ ಆದ ನಂತರ ಇವಾಗ ನಾವು ತಗೊಂಡಿರುವಂಥ ಒಣಮೆಣಸಿನಕಾಯಿಯನ್ನು ಕೂಡ ಹಾಕಿ ಫ್ರೈ ಮಾಡ್ಕೋಬೇಕು. ಮೆಣಸಿನಕಾಯಿ ಫ್ರೈ ಮಾಡುವಾಗ ನಾವಿಲ್ಲಿ ಗ್ಯಾಸ್ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಫ್ರೈ ಮಾಡಬೇಕು. ಅಂದರೆ ನಮಗೆ ಮೆಣಸಿನಕಾಯಿ ತುಂಬಾ ಚೆನ್ನಾಗಿ ಫ್ರೈ ಆಗ್ತವೆ. ಈ ರೀತಿ ನಾವು ನೀಟಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಫ್ರೈ ಮಾಡಬೇಕು. ಎಣ್ಣೆ ಬಿಡೋ ಥರ ನಾವು ಫ್ರೈ ಮಾಡಬೇಕು. ಹಣ್ಣು ಮೆಣಸಿನಕಾಯಿ ಅರ್ಧ ಭಾಗದಷ್ಟು ಫ್ರೈ ಆದ ನಂತರ ಒಣ ಮೆಣಸಿನಕಾಯಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡಬೇಕು. ಮೆಣಸಿನಕಾಯಿ ಫ್ರೈ ಆಗೋದಕ್ಕೆ 5 ನಿಮಿಷ ಟೈಮ್ ಹಿಡಿಯುತ್ತೆ. ಇವಾಗ ನಮಗೆ ಪರ್ಫೆಕ್ಟಾಗಿ ಮೆಣಸಿನಕಾಯಿ ಫ್ರೈ ಆಗಿವೆ. ಪ್ಲೇಟ್ಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಇಲ್ಲಿ ನೋಡಿ, ನಾವು ಹಾಕಿರುವಂಥ ಎಣ್ಣೆ ಹಾಗೇ ಇದೆ. ಅಷ್ಟು ನೀಟಾಗಿ ನಾವು ಮೆಣಸಿನಕಾಯಿ ಫ್ರೈ ಮಾಡಿ ತಗೋಬೇಕು. ನಂತರ ಅದೇ ಕಡಾಯಿಗೆ 100 ಗ್ರಾಮ್ ಎಣ್ಣೆ ಹಾಕಿ ಬಿಸಿ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೇನೆ. ಎಣ್ಣೆ ಖಡಕ್ಕಾಗಿ ಬಿಸಿಯಾದ ನಂತರ ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ನಂತರ ನಾನಿಲ್ಲಿ ಹಂಚು ಬಿಸಿಯಾಗೋದಕ್ಕೆ ಇಟ್ಟಿದ್ದೆ. ಹಂಚು ಬಿಸಿಯಾದ ನಂತರ 50 ಗ್ರಾಮ್ ಮೆಂತೆಕಾಳು ಕೂಡ ಫ್ರೈ ಮಾಡಿ ಸೈಡ್ಗೆ ಎತ್ತಿಟ್ಟಿದ್ದೀನಿ. ಇವಾಗ ನಾವು ಚಟ್ನಿ ರೆಡಿ ಮಾಡ್ಕೋಬೇಕು. ಜಾರ್ ತೊಗೊಂಡಿದ್ದೀನಿ. ಫ್ರೈ ಮಾಡಿರುವಂಥ ಮೆಣಸಿನ್ಕಾಯಿ ಹಾಕಿದ್ದೀನಿ, ಕೊತ್ತಂಬರಿ ಪುದೀನ ಕೂಡ ಹಾಕಿದ್ದೀನಿ, ನಂತರ ಕರಿಬೇವು ಕೂಡ ಹಾಕಿದ್ದೀನಿ. ಆದಷ್ಟು ನಾವು ಫ್ರೆಶ್ ಆಗಿರುವಂಥ ಕೊತ್ತಂಬರಿ, ಪುದೀನ, ಕರಿಬೇವು ಹಾಕಬೇಕು. ಅಂದರೆ ನಮಗೆ ಚಟ್ನಿ ತುಂಬಾ ಸ್ಪೈಸಿಯಾಗಿ ರುಚಿಯಾಗಿ ರೆಡಿಯಾಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಹುರಿದಿರುವಂಥ ಮೆಂತೆಕಾಳು ಕೂಡ ಹಾಕ್ತಾಯಿದ್ದೀನಿ. ನೀರು ಯಾವುದೇ ಕಾರಣಕ್ಕೂ ಹಾಕಬಾರ್ದು. ಇಲ್ಲಿ ನಾನು 50 ಗ್ರಾಮ್ ಹುಣಸೆ ಹಣ್ಣನ್ನು ಕೂಡ ನೆನೆ ಇಟ್ಟಿದ್ದೆ. ಹುಣಸೆ ಹಣ್ಣು ಕೂಡ ನೀಟಾಗಿ ನೆಂದು ರೆಡಿಯಾಗಿದೆ. ಇವಾಗ ನಾವು ನೆನೆ ಇಟ್ಟಿರುವಂಥ ಹುಣಸೆ ಹಣ್ಣು ಹಾಕಿ ಮೊದಲಿಗೆ ತರಿತರಿಯಾಗಿ ಗ್ರೈಂಡ್ ಮಾಡಿ ತಗೋಬೇಕು. ಇಲ್ಲಿ ನೋಡಿ, ಮೊದಲು ನಾವು ಇಷ್ಟು ಗ್ರೈಂಡ್ ಮಾಡಿ ಆದ ನಂತರ ಜೀರಿಗೆ ಹಾಕ್ತಾ ಇದ್ದೀನಿ.
ನಂತರ 50 ಗ್ರಾಮ್ ಬೆಳ್ಳುಳ್ಳಿ ಕೂಡ ಈ ರೀತಿ ಬಿಡಿಸಿ ಹಾಕ್ತಾ ಇದ್ದೀನಿ. ಸಿಪ್ಪೆ ತೆಗ್ದಿಲ್ಲ. ನಿಮಗೇನಾದರೂ ಈ ರೀತಿ ಹಾಕೋದಕ್ಕೆ ಇಷ್ಟ ಇಲ್ಲ ಅಂದರೆ ಸಿಪ್ಪೆ ಬಿಡಿಸಿ ಹಾಕಿ. ನಂತರ ಬೆಲ್ಲ ಹಾಕ್ತಾ ಇದ್ದೀನಿ. ಬೆಲ್ಲ ನಿಮಗೆ ಸಿಹಿ ಎಷ್ಟು ಬೇಕು ನೋಡಿ ಅಷ್ಟು ಕ್ವಾಂಟಿಟಿಯಲ್ಲಿ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಹಾಕೋದ್ರಿಂದ ಚಟ್ನಿ ತುಂಬಾ ಟೇಸ್ಟಿಯಾಗಿ ರೆಡಿಯಾಗುತ್ತೆ. ನಂತರ ಸ್ವಲ್ಪ ಹಸಿ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ಬಿಸಿ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟಿರುವಂಥ ಎಣ್ಣೆ ಕೂಡ ಹಾಕಿ ಈ ರೀತಿ ನುಣ್ಣಗೆ ಚಟ್ನಿ ಗ್ರೈಂಡ್ ಮಾಡಿ ತಗೋಬೇಕು. ವಾವು, ತುಂಬಾ ಕಲರ್ಫುಲ್ಲಾಗಿ ಚಟ್ನಿ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ನಾನು ಪರ್ಫೆಕ್ಟಾಗಿ ಚಟ್ನಿ ಯಾವ ರೀತಿ ರೆಡಿ ಮಾಡಿದೆ ಅಂತ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ತುಂಬ ನುಣ್ಣಗೂ ಮಾಡಬಾರ್ದು, ತುಂಬ ತರಿ ತರಿಯಾಗೂ ಮಾಡಬಾರ್ದು, ಇಷ್ಟು ಆದರೆ ಸಾಕು. ಮೆಣಸಿನ್ಕಾಯಿ ಫ್ರೈ ಮಾಡುವಾಗ ಎಣ್ಣೆಯಲ್ಲಿ ಬೀಜಗಳು ಹಾಗೆ ಉಳಿದಿರ್ತವೆ. ಬೀಜಗಳನ್ನು ಚೆಲ್ಲಬಾರ್ದು. ಅದರಲ್ಲೇ ಎಣ್ಣೆ ಹಾಕಿ ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಟು ಚಟ್ನಿ ಗ್ರೈಂಡ್ ಮಾಡುವಾಗ ಹಾಕಿ ಗ್ರೈಂಡ್ ಮಾಡಬೇಕು. ಅಂದರೆ ನಮಗೆ ಚಟ್ನಿ ತುಂಬಾ ಸ್ಪೈಸಿಯಾಗಿ ರೆಡಿಯಾಗುತ್ತೆ. ಇಲ್ಲಿ ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದೊಂದು ಚಟ್ನಿ ಇದ್ದರೆ ಯಾವುದೇ ರೀತಿ ಪಲ್ಯ ಬೇಕು ಅನ್ನುವಂಥ ಅವಶ್ಯಕತೆಯೇ ಇಲ್ಲ. ಚಟ್ನಿ, ಸ್ವಲ್ಪ ತುಪ್ಪ, ಬೇಕಾದರೆ ಈರುಳ್ಳಿ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಮಿಕ್ಸ್ ಮಾಡಿ ರೊಟ್ಟಿ ತಿನ್ನೋದ್ರಿಂದ ಒಂದು ರೊಟ್ಟಿ ತಿನ್ನೋರು 4 ರೊಟ್ಟಿ ತಿಂತಾರೆ ನೋಡಿ ಫ್ರೆಂಡ್ಸ್. ಇವತ್ತು ನಾನು ಮೆಂತೆ ಸೊಪ್ಪಿನ ಬೇಳೆ ಸಾರು ಮಾಡಿದ್ದೆ, ಅದ್ರ ಜೊತೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ವಾವ್, ತುಂಬಾ ರುಚಿಕರವಾಗಿತ್ತು. ತಿಂಗಳು 2 ತಿಂಗಳು ಇಟ್ಟರೂ ಹಾಳಾಗೋದಿಲ್ಲ. ಆದರೆ ಫ್ರಿಜ್ಜಲ್ಲಿ ಎತ್ತಿಡಬೇಕು. ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಡಿ. ಯಾವಾಗ ನೀವು ಊಟ ಮಾಡೋದಕ್ಕೆ ಬಳಸ್ತಿರಲ್ಲ ಆವಾಗ ಕೈಯಿಂದ ಮುಟ್ಟಬಾರ್ದು, ಸ್ಪೂನ್ನಿಂದ ನಾವು ಹಾಕ್ಕೊಂಡು ತಿನ್ನಬೇಕು. ಅಂದರೆ ನಮಗೆ ಚಟ್ನಿ ಹಾಳಾಗೋದಿಲ್ಲ. ಯಾರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ ಅವರೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು.